ಹಲೋ ಸ್ನೇಹಿತರೆ, ಬೃಂದಾವನ ಸೀರಿಯಲಲ್ಲಿ ಪುಷ್ಪ ಆಕಾಶ್ ಅತ್ತೆ ಹತ್ರ ಮಾತಾಡ್ತಾ ಇರ್ತಾಳೆ. ಅವಳಿಗೆ ಏನೋ ಅನುಮಾನ ಬಂದಿರುತ್ತೆ. ಅವಳು ಅವ್ರ ಹತ್ರ ಹೇಳ್ತಾಳೆ, ಈ ಮನೆ ಮೇಲೆ ಯಾರಿಗಾದ್ರೂ ಕಣ್ಣಿದ್ಯಾ? ಈ ತುಂಬ ಕುಟುಂಬದ ಮೇಲೆ ಯಾರಿಗಾದ್ರೂ ದ್ವೇಷ ಇದೆಯಾ ಅಂತ. ಅದಕ್ಕೆ ಅವ್ರು ಕೇಳ್ತಾರೆ, ಯಾಕಮ್ಮ ಈ ತರ ಮಾತಾಡ್ತಾ ಇದೀಯಾ, ಆ ಥರ ಅನುಮಾನ ನಿಂಗೆ ಯಾಕೆ ಬಂತು ಅಂತ. ಅದಕ್ಕೆ ಪುಷ್ಪ ಹೇಳ್ತಾಳೆ, ನಾನು ಹೀಗೆ ಹೇಳ್ತಾ ಇದ್ದೇನೆ, ಒಂದು ಸುಂದರವಾದ ಹೂವು ನೋಡಿದ್ರೆ ಎಲ್ಲರೂ ಅದನ್ನ ಕೀಳೋದಕ್ಕೆ ಪ್ರಯತ್ನ ಪಡ್ತಾರೆ. ಅದೇ ತರ ಈ ಸುಂದರವಾದಂತಹ ಕುಟುಂಬವನ್ನ ನೋಡಿ ಯಾರಾದ್ರೂ ಬೇರೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿರ್ಬೋದಲ್ವಾ, ಪಡ್ತಾ ಇರ್ಬೋದಲ್ವಾ ಅಂತ. ಅದಕ್ಕೆ ಅವ್ರು ಹೇಳ್ತಾರೆ, ಇಲ್ಲ ಪುಷ್ಪ, ಆ ಥರ ಯಾವತ್ತೂ ಸಾಧ್ಯ ಇಲ್ಲ. ಈ ಮನೆ ಬರೀ ಸಿಮೆಂಟು ಕಲ್ಲುಗಳಿಂದ ಮಾಡಿದ್ ಮಾತ್ರ ಅಲ್ಲ, ಈ ಮನೆ ಪ್ರೀತಿ, ಸ್ನೇಹ, ಸಂಬಂಧ, ಗೌರವಗಳಿಂದ ಮಾಡಿರುವಂಥದ್ದು. ಅಷ್ಟು ಸುಲಭವಾಗಿ ಈ ಮನೆನ ಒಡೆಯೋದಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಆ ಥರ ಏನಾದ್ರೂ ಈ ಮನೆ ಕಣ್ಣು ಹಾಕಿದ್ರೆ ಅವ್ರ ಕಣ್ಣಿಗೆ ಸಮಸ್ಯೆ ಆಗುತ್ತೆ ಅಷ್ಟೇ ಅಂತ ಹೇಳ್ತಾಳೆ ಪುಷ್ಪ. ಅದಕ್ಕೆ ಹೇಳ್ತಾರೆ, ಆದ್ರೂ ಯಾರಾದ್ರೂ ಪ್ರಯತ್ನ ಪಡ್ತಾ ಇರ್ಬೋದಲ್ವಾ ಅಂತ ಹೇಳ್ತಾಳೆ. ಅದಕ್ಕೆ ಅವ್ರು ಹೇಳ್ತಾರೆ, ಇಲ್ಲಮ್ಮ ಪುಷ್ಪ, ಈ ಮನೆಯಲ್ಲಿ ಇರುವವರೆಲ್ಲರೂ ಪ್ರೀತಿ ಸ್ನೇಹದಿಂದ ಇರೋರು, ಎಲ್ರೂ ದುಡ್ಡಿನ ಮೋಹ, ನನ್ನದು ನನ್ನದು ಅನ್ನೋ ಅಹಂಕಾರದಿಂದ ಸುಂದರವಾದಂತಹ ಸಂಬಂಧಗಳನ್ನ ಹಾಳು ಮಾಡಿಕೊಳ್ತಾ ಇದ್ದಾರೆ. ಆದ್ರೆ ನಮ್ಮನೇಲಿ ಅಂಥವ್ರು ಯಾರೂ ಇಲ್ಲ, ಆ ಥರ ಏನೂ ಆಗಲ್ಲ ಅಷ್ಟು. ಅದಕ್ಕೆ ಪುಷ್ಪ ಹೇಳ್ತಾಳೆ, ಹೌದಮ್ಮ, ಆ ಥರ ಏನೂ ಆಗಲ್ಲ, ಆ ಥರ ನಾನು ಆಗೋದಕ್ಕೂ ಬಿಡೋದಿಲ್ಲ ಅಂತ ಹೇಳ್ತಾಳೆ. ಆ ಮಾತನ್ನ ಕೇಳಿ ಅವಳಿಗೆ ತುಂಬಾ ಖುಷಿ ಆಗುತ್ತೆ. ಪುಷ್ಪ ಮತ್ತೆ ಹೇಳ್ತಾಳೆ, ಅಜ್ಜಮ್ಮನ ಕನಸು ಈ ಬೃಂದಾವನ ಒಂದಾಗಿರೋದು. ಆ ಬೃಂದಾವನವನ್ನ ಹಾಳು ಮಾಡೋದಕ್ಕೆ ನಾನು ಯಾವತ್ತೂ ಬಿಡೋದಿಲ್ಲ. ಅವ್ರ ಖುಷಿ, ಈ ಮನೆ ಯಾವತ್ತೂ ಇದೇ ಥರ ಖುಷಿ ಖುಷಿಯಾಗಿರ್ಬೇಕು, ಅದೇ ಥರ ನೋಡ್ಕೊಳ್ಳೋದು ನನ್ನ ಜವಾಬ್ದಾರಿ. ನಾನಂತೂ ಈ ಮನೆನ ಒಡೆಯೋದಕ್ಕೆ ಬಿಡೋದೇ ಇಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ಆಕಾಶ್ ಅತ್ತೆ ಹೇಳ್ತಾರೆ, ಇದು ನನ್ನ ಮಗಳು ಆಡೋ ಮಾತು ಅಂದ್ರೆ ಅಂತ ಖುಷಿಯಾಗಿ ಹೇಳ್ತಾರೆ. ಆದ್ರೆ ಈ ಬೃಂದಾವನವನ್ನ ಒಡೆಯೋದಕ್ಕೆ ಪ್ಲಾನ್ ಮಾಡ್ತಿರೋರು ಯಾರು ಅಂತ ಮುಂದೆ ನೋಡೋಣ.